ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೀನ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳಿವೆ ಮತ್ತು ಯಾವೆಲ್ಲ ಅಶುಭ ಫಲಗಳಿವೆ ಮತ್ತು ಅಶುಭ ಫಲಗಳಿಗೆ ಯಾವ ಪರಿಹಾರ ಮಾಡಿದರೆ ಇನ್ನೂ ಉತ್ತಮವಾದ ಸಮಯ ಮತ್ತು ಉತ್ತಮವಾದ ಶುಭ ಫಲಗಳು ಸಿಗುತ್ತೆ ಅಂತ ಸಂಪೂರ್ಣವಾಗಿ ಇಂಚಿಂಚಾಗಿ ತಿಳಿಸ್ಕೊಡ್ತೀವಿ. ಹಾಗೂ ಗ್ರಹಗಳ ಗೋಚಾರ ಫಲಗಳು ಯಾವ ಥರ ಇರುತ್ತೆ, ಆರೋಗ್ಯ, ಹಣಕಾಸು, ವೃತ್ತಿ ಜೀವನ, ಪ್ರೇಮ ಸಂಬಂಧ ಮತ್ತು ವ್ಯಾಪಾರ, ಉದ್ಯೋಗ, ಶಿಕ್ಷಣದ ಬಗ್ಗೆಯೂ ತಿಳಿಸ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಆತ್ಮಗಳ ಜೊತೆ ಲೀನವಾಗಿರುವ ಪರಮಾತ್ಮನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸೆಪ್ಟೆಂಬರ್ ತಿಂಗಳ ಜಾತಕ 2025ರ ಪ್ರಕಾರ ಮೀನರಾಶಿಯವರಿಗೆ ಈ ತಿಂಗಳು ಸರಾಸರಿ ಫಲಪ್ರದವಾಗಿರುತ್ತದೆ. ಶನಿ ಮಹಾರಾಜನು ತಿಂಗಳು ಪೂರ್ತಿ ನಿಮ್ಮ ರಾಶಿಚಕ್ರದಲ್ಲಿ ಇರುತ್ತಾನೆ ಮತ್ತು ತಿಂಗಳ ಆರಂಭದಲ್ಲಿ ಮಂಗಳ ಏಳನೇ ಮನೆಯಲ್ಲಿ ಇರುತ್ತಾನೆ. ಆದರೆ ಸೂರ್ಯ, ಬುಧ ಮತ್ತು ಕೇತು ತಿಂಗಳ ಆರಂಭದಲ್ಲಿ ಆರನೇ ಮನೆಯಲ್ಲಿ, ಶುಕ್ರ ಐದನೇ ಮನೆಯಲ್ಲಿ, ಗುರು ತಿಂಗಳು ಪೂರ್ತಿ ನಾಲ್ಕನೇ ಮನೆಯಲ್ಲಿ ಮತ್ತು ರಾಹು 12ನೇ ಮನೆಯಲ್ಲಿ ಇರುತ್ತಾರೆ. ಪರಿಣಾಮವಾಗಿ ಈ ತಿಂಗಳು ಆರೋಗ್ಯ ಸಮಸ್ಯೆಗಳ ಬಗ್ಗೆ ನೀವು ವಿಶೇಷವಾಗಿ ಜಾಗರೂಕರಾಗಿರಬೇಕು, ಏಕೆಂದರೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಆರ್ಥಿಕವಾಗಿ ಈ ತಿಂಗಳು ಏರಿಳಿತಗಳಿಂದ ತುಂಬಿರುತ್ತದೆ. ನಿಮ್ಮ ಆದಾಯ ಉತ್ತಮವಾಗಿರುತ್ತದೆ, ಆದರೆ ವೆಚ್ಚಗಳು ಅದಕ್ಕಿಂತ ಹೆಚ್ಚಾಗಿರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಆರ್ಥಿಕ ಜೀವನದಲ್ಲಿ ಏರಿಳಿತಗಳು ಇರಬಹುದು. ತಿಂಗಳ ಉತ್ತರಾರ್ಧವು ತುಲನಾತ್ಮಕವಾಗಿ ಅನುಕೂಲಕರವಾಗಿರಬಹುದು. ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯ ಸಾಧ್ಯತೆ ಇದೆ. ಆದರೆ ವೈವಾಹಿಕ ಸಂಬಂಧದಲ್ಲಿ ಉದ್ವಿಗ್ನತೆ ಮತ್ತು ಸಂಘರ್ಷ ಇರಬಹುದು. ವಿಶೇಷವಾಗಿ ತಿಂಗಳ ಮೊದಲಾರ್ಧವು ದುರ್ಬಲವಾಗಿರುವಂತೆ ತೋರುತ್ತದೆ. ತಿಂಗಳ ಮೊದಲಾರ್ಧವು ಪ್ರೇಮ ಸಂಬಂಧಗಳಿಗೆ ಅನುಕೂಲಕರವಾಗಿರುತ್ತದೆ. ದ್ವಿತೀಯಾರ್ಧವು ಸಹ ಚೆನ್ನಾಗಿರುವ ಸಾಧ್ಯತೆ ಇದೆ. ನೀವು ನಿಮ್ಮ ಸಂಬಂಧದ ಹೆಚ್ಚಿನ ಸಮಯವನ್ನು ಪರಸ್ಪರ ಕಳೆಯಲು ಇಷ್ಟಪಡುತ್ತೀರಿ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸರಾಸರಿಯಾಗಿರುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಉದ್ಯೋಗದಲ್ಲಿರುವವರು ಜನರು ಉತ್ತಮ ಫಲಿತಾಂಶವನ್ನು ಪಡೆಯುತ್ತಾರೆ. ವಿಶೇಷವಾಗಿ ತಿಂಗಳ ಉತ್ತರಾರ್ಧದಲ್ಲಿ. ಈ ತಿಂಗಳು ವ್ಯವಹಾರ ಉದ್ದೇಶಗಳಿಗಾಗಿ ಸರಾಸರಿ ಇರುವ ಸಾಧ್ಯತೆ ಇದೆ. September 2025ರಲ್ಲಿ ಮೀನರಾಶಿಯವರಿಗೆ ವೃತ್ತಿ, ಉದ್ಯೋಗ, ವ್ಯಾಪಾರ ಯಾವ ಥರ ಇರುತ್ತೆ ಅಂದರೆ, ವೃತ್ತಿ ದೃಷ್ಟಿಕೋನದಿಂದ ಈ ತಿಂಗಳು ಚೆನ್ನಾಗಿರುತ್ತದೆ. 10ನೇ ಮನೆಯ ಅಧಿಪತಿ ಬೃಹಸ್ಪತಿ ಮಹಾರಾಜನು ಈ ತಿಂಗಳು ಪೂರ್ತಿ ನಾಲ್ಕನೇ ಮನೆಯಲ್ಲಿ ಕುಳಿತು 10ನೇ ಮನೆಯನ್ನು ನೋಡುತ್ತಾನೆ. ಇದರಿಂದಾಗಿ ನಿಮ್ಮ ಉದ್ಯೋಗ ಸ್ಥಾನವು ಬಲಗೊಳ್ಳುತ್ತದೆ. ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ಸಿಗುತ್ತದೆ ಮತ್ತು ನಿಮ್ಮ ಅನುಭವವೂ ಬಲವಾಗಿರುತ್ತದೆ. ತಿಂಗಳ ಆರಂಭದಲ್ಲಿ ಸೂರ್ಯ, ಬುಧ ಮತ್ತು ಕೇತು ಆರನೇ ಮನೆಯಲ್ಲಿ ಕುಳಿತಿರುತ್ತಾರೆ.
ಇದು ಕೆಲವು ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ ಮತ್ತು ಕೆಲವು ವಿರೋಧಿಗಳು ನಿಮ್ಮ ವಿರುದ್ಧ ಸಕ್ರಿಯವಾಗಿರುತ್ತಾರೆ. ಆದರೆ ಸೆಪ್ಟೆಂಬರ್ 15ರಿಂದ ಬುಧ ಮತ್ತು 17ರಿಂದ ಸೂರ್ಯ ಆರನೇ ಮನೆಯನ್ನು ಬಿಟ್ಟು ಏಳನೇ ಮನೆಗೆ ಬರುವುದರಿಂದ ಈ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಮತ್ತು ನೀವು ಕೆಲಸದ ಸ್ಥಳದಲ್ಲಿ ಉತ್ತಮ ಯಶಸ್ಸು ಮತ್ತು ಬಡ್ತಿಯನ್ನು ಪಡೆಯುತ್ತೀರಿ. ಸೆಪ್ಟೆಂಬರ್ 15ನೇ ತಾರೀಕಿನಿಂದಲೇ ಶುಕ್ರನು ಆರನೇ ಮನೆಯಲ್ಲಿ ಕೇತುವಿನೊಂದಿಗೆ ಸಂಯೋಜನೆಗೊಳ್ಳುತ್ತಾನೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ನೀವು ಕೆಲಸದ ಸ್ಥಳದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತಿಲ್ಲ. ರೀತಿಯಲ್ಲಿ ನೀವು ಮಹಿಳಾ ಉದ್ಯೋಗಿಗಳೊಂದಿಗೆ ಉತ್ತಮವಾಗಿ ವರ್ತಿಸಬೇಕಾಗುತ್ತದೆ. ವ್ಯಾಪಾರ ಮಾಡುವ ಜನರಿಗೆ ಈ ತಿಂಗಳು ಸರಾಸರಿಯಾಗಿರುತ್ತದೆ, ಅಂದರೆ ಸಮತೋಲನವಾಗಿರುತ್ತದೆ. ಏಳನೇ ಮನೆಯ ಅಧಿಪತಿ ಬುಧ ಮಹಾರಾಜನು ಆರನೇ ಮನೆಯಲ್ಲಿ ಇರುವುದರಿಂದ ವ್ಯವಹಾರದಲ್ಲಿ ಏರಿಳಿತಗಳು ಉಂಟಾಗುತ್ತವೆ ಮತ್ತು ವೆಚ್ಚಗಳು ಹೆಚ್ಚಾಗುತ್ತವೆ. ತಿಂಗಳ ಆರಂಭದಲ್ಲಿ ಮಂಗಳ ಗ್ರಹವು ಏಳನೇ ಮನೆಯಲ್ಲಿರುತ್ತದೆ ಮತ್ತು ಮೊದಲ ಮನೆಯಲ್ಲಿ ಶನಿದೇವನು ಪ್ರಭಾವಕ್ಕೆ ಒಳಗಾಗುತ್ತದೆ. ಇದು ವ್ಯವಹಾರದಲ್ಲಿ ಏರಿಳಿತಗಳಿಗೆ ಕಾರಣವಾಗುತ್ತದೆ. ಆದರೆ ನೀವು ತಾಂತ್ರಿಕ ಕೆಲಸ ಮಾಡಿದರೆ ನಿಮಗೆ ಯಶಸ್ಸಿನ ಹೆಚ್ಚಿನ ಅವಕಾಶಗಳಿವೆ. ಸೆಪ್ಟೆಂಬರ್ 13ರಿಂದ ಮಂಗಳ ಗ್ರಹವು ಎಂಟನೇ ಮನೆಗೆ ಹೋಗುತ್ತಾನೆ. 17ರ ಹೊತ್ತಿಗೆ ಬುಧ ಮತ್ತು ಸೂರ್ಯ ನಿಮ್ಮ ಏಳನೇ ಮನೆಗೆ ಬರುತ್ತಾರೆ. ಅಂದಿನಿಂದ ವ್ಯವಹಾರಕ್ಕೆ ಉತ್ತಮ ಸಮಯ ಪ್ರಾರಂಭವಾಗುತ್ತದೆ ಮತ್ತು ನೀವು ಕೆಲಸ ಹೊಸ ಯೋಜನೆಗಳನ್ನು ಪ್ರಾರಂಭಿಸಬಹುದು. ಸೆಪ್ಟೆಂಬರ್ 2025ರಲ್ಲಿ ಮೀನರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ನಿಮ್ಮ ಆರ್ಥಿಕ ಸ್ಥಿತಿಯನ್ನು ನೋಡಿದರೆ ಈ ತಿಂಗಳು ನಿಮಗೆ ಸರಾಸರಿ ಫಲಪ್ರದವಾಗಿರುತ್ತದೆ. ನೀವು ಗಳಿಸುತ್ತಲೇ ಇರುತ್ತೀರಿ, ಆದರೆ ಖರ್ಚುಗಳು ಅದಕ್ಕಿಂತ ಹೆಚ್ಚಾಗಿರುತ್ತದೆ. ತಿಂಗಳ ಆರಂಭದಲ್ಲಿಯೇ ಸೂರ್ಯ, ಬುಧ ಮತ್ತು ಕೇತು ಆರನೇ ಮನೆಯಲ್ಲಿ ಸೇರುವುದನ್ನು ನೀವು ನೋಡುತ್ತೀರಿ. ಇದರಿಂದಾಗಿ ನಿಮ್ಮ ಖರ್ಚುಗಳು ಹೆಚ್ಚಾಗಲು ಪ್ರಾರಂಭಿಸುತ್ತವೆ. ರಾಹು ಇಡೀ ತಿಂಗಳು 12ನೇ ಮನೆಯಲ್ಲಿ ಕುಳಿತಿರುತ್ತಾನೆ. ಇದು ಮತ್ತೊಮ್ಮೆ ನಿಮ್ಮ ಖರ್ಚುಗಳನ್ನು ಹೆಚ್ಚಿಸುತ್ತದೆ. ಗುರು ಮಹಾರಾಜನು ನಾಲ್ಕನೇ ಮನೆಯಲ್ಲಿ ಕುಳಿತು 12ನೇ ಮನೆಯನ್ನು ನೋಡುತ್ತಾನೆ. ಒಳ್ಳೆಯ ಕೆಲಸಗಳು ಮತ್ತು ಪೂಜೆಗೆ ಖರ್ಚು ಮಾಡುತ್ತಾನೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತದೆ. ತಿಂಗಳ ಆರಂಭದಲ್ಲಿ ಐದನೇ ಮನೆಯಲ್ಲಿ ಕುಳಿತಿರುವ ಶುಕ್ರ ಮಹಾರಾಜನು 11ನೇ ಮನೆಯಲ್ಲಿ ನೋಡುತ್ತಾನೆ. ಇದರಿಂದಾಗಿ ನಿಮ್ಮ ಆದಾಯ ಹೆಚ್ಚಾಗುತ್ತಲೇ ಇರುತ್ತದೆ. ಆದರೆ ಅನೇಕ ಗ್ರಹಗಳ ಪ್ರಭಾವದಿಂದಾಗಿ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಸೆಪ್ಟೆಂಬರ್ 13ನೇ ತಾರೀಕಿನಂದು ಮಂಗಳ ಎಂಟನೇ ಮನೆಗೆ ಬರುತ್ತಾನೆ ಮತ್ತು ಅಲ್ಲಿಂದ ನಿಮ್ಮ ಆದರ್ಶ ಮತ್ತು ಎರಡನೇ ಮನೆಯನ್ನು ಸಹ ನೋಡುತ್ತಾನೆ. ಇದರಿಂದಾಗಿ ಹಠಾತ್ ಹಣದ ಲಾಭದ ಸಾಧ್ಯತೆ ಇರುತ್ತದೆ. ನಿಮ್ಮ ವೈವಾಹಿಕ ಪ್ರಯತ್ನಗಳಿಂದಲೂ ನೀವು ಹಣವನ್ನು ಪಡೆಯುತ್ತೀರಿ. ಪೂರ್ವಜರಿಂದ ಕೆಲವು ರೀತಿಯ ಆಸ್ತಿಯನ್ನು ಪಡೆಯುವ ಸಾಧ್ಯತೆ ಇರಬಹುದು ಮತ್ತು ಅನಿರೀಕ್ಷಿತವಾಗಿ ಹಣ ಪಡೆಯುವ ಸಾಧ್ಯತೆಗಳು ಇರಬಹುದು.
ಅದರ ನಂತರ 15ರಿಂದ ಶುಕ್ರನು ಆರನೇ ಮನೆಯಲ್ಲಿ ಬರುತ್ತಾನೆ ಮತ್ತು ನಿಮ್ಮ ಖರ್ಚುಗಳು ಹೆಚ್ಚಾಗುತ್ತವೆ ಮತ್ತು ನೀವು ಮೋಜು ಮತ್ತು ಐಷಾರಾಮಿಗಳಿಗೆ ಹಣವನ್ನು ಮುಕ್ತಾಯ ಖರ್ಚು ಮಾಡುತ್ತೀರಿ. ಇದು ಮತ್ತೆ ನಿಮ್ಮ ಮೇಲೆ ಸ್ವಲ್ಪ ಒತ್ತಡವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ನೀವು ತಿಂಗಳ ಪೂರ್ತಿ ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಗಮನ ಹರಿಸಬೇಕಾಗುತ್ತದೆ. ಹೂಡಿಕೆ ಮಾಡಲು ಈ ತಿಂಗಳು ಒಳ್ಳೆಯ ಶುಭವಾಗಿರುತ್ತದೆ. September 2025ರಲ್ಲಿ ಮೀನರಾಶಿಯವರಿಗೆ ಆರೋಗ್ಯದ ಬಗ್ಗೆ ಹೇಳ್ಬೇಕಂದ್ರೆ, ಸೆಪ್ಟೆಂಬರ್ ತಿಂಗಳ ಜಾತಕದ 2025ರ ಪ್ರಕಾರ ಈ ತಿಂಗಳು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲವಾಗಿರುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಈ ತಿಂಗಳು ಪೂರ್ತಿ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಇಲ್ಲದಿದ್ದರೆ ಸಣ್ಣ ಜಾಗರೂಕತೆ ಕೂಡ ನಿಮಗೆ ತೊಂದರೆ ಉಂಟು ಮಾಡಬಹುದು. ರಾಹು ಮಹಾರಾಜನು ನಿಮ್ಮ 12ನೇ ಮನೆಯಲ್ಲಿ ಇಡೀ ತಿಂಗಳು ಇರುತ್ತಾನೆ. ನಂತರ ಶನಿ ಮಹಾರಾಜನು ಇಡೀ ತಿಂಗಳು ನಿಮ್ಮ ರಾಶಿ ಚಕ್ರದಲ್ಲಿ ಇರುತ್ತಾನೆ. ಕೇತು ಆರನೇ ಮನೆಯಲ್ಲಿ ಮತ್ತು ಗುರು ನಾಲ್ಕನೇ ಮನೆಯಲ್ಲಿ ಇರುತ್ತಾರೆ. ತಿಂಗಳ ಆರಂಭದಲ್ಲಿ ಮಂಗಳ ಮಹಾರಾಜನು ಏಳನೇ ಮನೆಯಲ್ಲಿ ಕುಳಿತು ಶನಿ ಮಹಾರಾಜನನ್ನು ಕುಳಿತುಕೊಳ್ಳುವ ನಿಮ್ಮ ರಾಶಿಚಕ್ರವನ್ನು ನೋಡುತ್ತಾನೆ. ಈ ಗ್ರಹಗಳ ಪ್ರಭಾವದಿಂದಾಗಿ ಯಾವುದೇ ರೀತಿಯ ಗಾಯ ಅಥವಾ ಸಮಸ್ಯೆ ನಿಮ್ಮನ್ನು ದೈಹಿಕವಾಗಿ ತೊಂದರೆಗೊಳಿಸಬಹುದು. ಸೂರ್ಯ, ಬುಧ, ಕೇತು ಜೊತೆ ಸೇರಿ ಆರನೇ ಮನೆಯಲ್ಲಿ ಕುಳಿತಿರುತ್ತಾರೆ. ಇದು ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ಹೆಚ್ಚಿಸಲು ಕೆಲಸ ಮಾಡುತ್ತದೆ. ಅದೇ ಸಮಯದಲ್ಲಿ ರಾಹು 12ನೇ ಮನೆಯಲ್ಲಿ ಕುಳಿತಿರುವುದರಿಂದ ಈ ಕಣ್ಣಿನ ಕಾಯಿಲೆಗಳು ನಿಮ್ಮ ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳು ನೀಡಬಹುದು. ನಂತರ ಮಂಗಳ 13ರಿಂದ ಎಂಟನೇ ಮನೆಗೆ ಹೋಗಿ ಯಾವುದೇ ರೀತಿಯ ಗಾಯದ ಸಾಧ್ಯತೆಗಳನ್ನು ಹೆಚ್ಚಿಸಬಹುದು. ಆದ್ದರಿಂದ ನೀವು ವಾಹನವನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು. ಅದಾದ ನಂತರ ಸೂರ್ಯ ಮತ್ತು ಬುಧ ಗ್ರಹಗಳ ಏಳನೇ ಮನೆಗೆ ಬರುತ್ತವೆ ಮತ್ತು ಶನಿ ಅವರ ಮೇಲೆ ದೃಷ್ಟಿ ಇಡುತ್ತಾರೆ. ಇದರಿಂದಾಗಿ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಮತ್ತು ಶುಕ್ರನು 15ರಿಂದ ಆರನೇ ಮನೆಗೆ ಬರುತ್ತಾನೆ. ಇದರಿಂದಾಗಿ ನಿಮ್ಮ ಆರೋಗ್ಯ ಸಮಸ್ಯೆಗಳು ಮತ್ತೆ ಹೆಚ್ಚಾಗಬಹುದು. ಆದ್ದರಿಂದ ಈ ತಿಂಗಳು ಪೂರ್ತಿ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಅಗತ್ಯವಿದ್ದರೆ ವೈದ್ಯರನ್ನು ಸಂಪರ್ಕಿಸಿ ಚಿಕಿತ್ಸೆ ಪಡೆಯಿರಿ ಮತ್ತು ನಿಮ್ಮ ದೈನಂದಿನ ಎಚ್ಚರಿಕೆಯನ್ನು ಸುಧಾರಿಸಿ ಮತ್ತು ದಿನಚರಿಯನ್ನು ಸುಧಾರಿಸಿ. ಮತ್ತು ಪ್ರೀತಿ ಹಾಗೂ ಮದುವೆ ಸಂಬಂಧ ಹೇಗಿರುತ್ತೆ ಅಂದರೆ, ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೀನರಾಶಿಯವರಿಗೆ ನೀವು ಪ್ರೇಮ ಸಂಬಂಧದಲ್ಲಿದ್ದರೆ ಈ ತಿಂಗಳು ನಿಮಗೆ ಸಂತೋಷದ ತುಂಬಿರುತ್ತದೆ. ಪ್ರೀತಿಯ ಗ್ರಹವಾದ ಶುಕ್ರನು ಐದನೇ ಮನೆಯಲ್ಲಿ ಇರುತ್ತಾನೆ. ಇದು 15ನೇ ತಾರೀಕಿನವರೆಗೂ ನಿಮ್ಮ ಐದನೇ ಮನೆಯ ಮೇಲೆ ಪರಿಣಾಮ ಬೀರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮೊಳಗೆ ಪ್ರೀತಿಯ ಭಾವನೆ ಹೆಚ್ಚುತ್ತಲೇ ಇರುತ್ತದೆ ಮತ್ತು ನಿಮ್ಮ ಪ್ರೀತಿ ಪ್ರೇಮ ಸಂಬಂಧವನ್ನು ಸುಧಾರಿಸುವ ಮತ್ತು ಅದನ್ನು ಉತ್ತಮಗೊಳಿಸುವತ್ತ ಇರುತ್ತದೆ. ಈ ತಿಂಗಳು ನಿಮ್ಮ ಪ್ರೀತಿಯನ್ನು ಹೆಚ್ಚಿಸಲು ಕೆಲಸ ಮಾಡುತ್ತದೆ. ಆದ್ದರಿಂದ ಈ ತಿಂಗಳ ಮೊದಲಾರ್ಧದಲ್ಲಿ ನೀವು ನಿಮ್ಮ ಪ್ರೇಮ ಜೀವನವನ್ನು ಪೂರ್ಣವಾಗಿ ಆನಂದಿಸುವಿರಿ. 15ನೇ ತಾರೀಕಿನಂದು ಶುಕ್ರನು ಆರನೇ ಮನೆಗೆ ಸ್ಥಳಾಂತರಗೊಳ್ಳುತ್ತಾನೆ. ಇದರಿಂದಾಗಿ ಕೆಲವು ಸಣ್ಣ ಸಮಸ್ಯೆಗಳು ಬರುತ್ತವೆ. ಆದರೆ ಈ ತಿಂಗಳು ಪ್ರೇಮ ಸಂಬಂಧಗಳನ್ನು ಹೆಚ್ಚಿಸುವ ಬಗ್ಗೆ ಇರುತ್ತದೆ ಮತ್ತು ನೀವು ನಿಮ್ಮ ಸಂಬಂಧದಲ್ಲಿ ಉತ್ತಮ ಕ್ಷಣಗಳನ್ನು ಕಳೆಯುತ್ತೀರಿ. ವೈವಾಹಿಕ ಸಂಬಂಧಗಳ ಬಗ್ಗೆ ಹೇಳುವುದಾದರೆ, ತಿಂಗಳ ಆರಂಭದಲ್ಲಿ ಮಂಗಳು ಏಳನೇ ಮನೆಯಲ್ಲಿರುತ್ತಾನೆ ಮತ್ತು ಶನಿ ಮಹಾರಾಜನು ಮೊದಲನೇ ಮನೆಯಲ್ಲಿ ಕುಳಿತು ಏಳನೇ ಮನೆಯನ್ನು ನೋಡುತ್ತಾನೆ.
ಅಂತಹ ಪರಿಸ್ಥಿತಿಯಲ್ಲಿ ವೈವಾಹಿಕ ಸಂಬಂಧಗಳಲ್ಲಿ ಉದ್ವಿಗ್ನತೆ ಮತ್ತು ಸಂಘರ್ಷ ಇರುತ್ತದೆ. ಅಲ್ಲದೆ ಆರೋಗ್ಯ ಸಮಸ್ಯೆಗಳು ನಿಮ್ಮ ಸಂಗಾತಿಯನ್ನು ಕಾಡುತ್ತವೆ. ಇದು ನಿಮಗೆ ಕಳವಳಕ್ಕೆ ಕಾರಣವಾಗಬಹುದು. ಅದಾದ ನಂತರ 13ರಂದು ಮಂಗಳ ಗ್ರಹವು 8ನೇ ಮನೆಗೆ, 15ರಂದು ಬುಧ ಗ್ರಹವು ಮತ್ತು 17ರಂದು ಸೂರ್ಯಗ್ರಹವು 7ನೇ ಮನೆಗೆ ಸ್ಥಳಾಂತರಗೊಳ್ಳುತ್ತಾರೆ. ಇದು ನಿಮ್ಮ ಸಂಗಾತಿಯ ನಡವಳಿಕೆಯನ್ನು ಸುಧಾರಿಸುತ್ತದೆ. ಆದರೆ ಅತ್ತೆ ಮಾವಂದರೊಂದಿಗೆ ಜಗಳಗಳು ಹೆಚ್ಚಾಗಬಹುದು. ಈ ತಿಂಗಳು ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಬೇಕು. ಹಾಗೂ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೀನರಾಶಿಯವರಿಗೆ ಕುಟುಂಬ ಭವಿಷ್ಯ ಹೇಗಿರುತ್ತೆ ಅಂದರೆ, ಸೆಪ್ಟೆಂಬರ್ ತಿಂಗಳ ಜಾತಕ 2025ರ ಪ್ರಕಾರ ಈ ತಿಂಗಳು ಕುಟುಂಬ ಜೀವನಕ್ಕೆ ಉತ್ತಮವಾಗಿರುತ್ತದೆ. ಎರಡನೇ ಮನೆಯಲ್ಲಿ ಅಧಿಪತಿಯಾದ ಮಂಗಳ ತಿಂಗಳ ಆರಂಭದಲ್ಲಿ ಏಳನೇ ಮನೆಯಲ್ಲಿ ಕುಳಿತು ಎರಡನೇ ಮನೆ ಮತ್ತು ಮೊದಲನೇ ಮನೆಯನ್ನು ನೋಡುತ್ತಾನೆ. ಇದು ನಿಮ್ಮ ಕುಟುಂಬದ ಆದಾಯವನ್ನು ಹೆಚ್ಚಿಸುತ್ತದೆ. ನೀವು ಕುಟುಂಬದ ಬೆಂಬಲವನ್ನು ಪಡೆಯುತ್ತೀರಿ. ಆದರೆ ಶನಿ ಮತ್ತು ಮಂಗಳ ಸಂಸಪ್ತಕ ಯೋಗದಿಂದಾಗಿ ನಿಮ್ಮ ನಡುವೆ ಯಾವುದೇ ಜಗಳವಾಗದಂತೆ ನೀವು ಕಾಳಜಿ ವಹಿಸಬೇಕಾಗುತ್ತದೆ. ಗುರು ಮಹಾರಾಜನು ಇಡೀ ತಿಂಗಳು ನಾಲ್ಕನೇ ಮನೆಯಲ್ಲಿ ಕುಳಿತಿರುತ್ತಾನೆ ಮತ್ತು ಕುಟುಂಬದಲ್ಲಿ ಸಾಮರಸ್ಯವನ್ನು ಸ್ಥಾಪಿಸಲು ಎಲ್ಲರಿಗೂ ಸಹಾಯ ಮಾಡುತ್ತಾನೆ ಮತ್ತು ಕುಟುಂಬ ಸದಸ್ಯರಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತಾನೆ. ಈ ತಿಂಗಳು ಕುಟುಂಬದಲ್ಲಿರುವ ಒಡಹುಟ್ಟಿದವರೊಂದಿಗಿನ ನಿಮ್ಮ ಸಂಬಂಧವು ಸಿಹಿಯಾಗಿರುತ್ತದೆ. ನೀವು ಅವರ ಬಗ್ಗೆ ಪ್ರೀತಿಯನ್ನು ಅನುಭವಿಸುತ್ತೀರಿ ಮತ್ತು ಅವರ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಸಹಾಯ ಮಾಡುತ್ತಾರೆ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಮುನ್ನಡೆಸುವಲ್ಲಿ ಅವರು ನಿಮ್ಮನ್ನು ಬೆಂಬಲಿಸುತ್ತಾರೆ. ತಿಂಗಳ ಉತ್ತರಾರ್ಧದಲ್ಲಿ ಒಡಹುಟ್ಟಿದವರಿಗೆ ಕೆಲವು ಸಮಸ್ಯೆಗಳಿರಬಹುದು. ಆದ್ದರಿಂದ ಆ ಸಮಯದಲ್ಲಿ ಅವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ. ಅವರು ಸ್ವಲ್ಪ ಕಿರಿಕಿರಿಗೊಂಡರೂ ಸಹ ಅವರನ್ನು ಬೆಂಬಲಿಸಿ ಮತ್ತು ಅವರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಹಾಯಕರಾಗಿ ಅವರ ಪಕ್ಕದಲ್ಲಿ ನಿಲ್ಲುತ್ತಾರೆ. ಅದು ನಿಮ್ಮ ನೈತಿಕ ಜವಾಬ್ದಾರಿಯೂ ಆಗಿದೆ. 15ನೇ ತಾರೀಕಿನಿಂದ ಮಂಗಳ ಗ್ರಹವು 8ನೇ ಮನೆಗೆ ಸ್ಥಳಾಂತರಗೊಳ್ಳುತ್ತದೆ ಮತ್ತು ಅಲ್ಲಿಂದ ನಿಮ್ಮ ಎರಡನೇ ಮನೆಯನ್ನು ನೋಡುತ್ತದೆ. ಇದು ಕುಟುಂಬಕ್ಕೆ ಪ್ರಯೋಜನವನ್ನು ನೀಡುತ್ತದೆ. ಆದರೆ ಸಂಬಂಧಗಳಲ್ಲಿ ಸ್ವಲ್ಪ ಉದ್ವಿಗ್ನತೆ ಹೆಚ್ಚಾಗಬಹುದು. ಆದ್ದರಿಂದ ಇದರ ಬಗ್ಗೆ ಗಮನ ಕೊಡಿ. ಮೀನರಾಶಿಯವರಿಗೆ ಹೆಚ್ಚಿನ ಫಲಗಳು ಬೇಕಂದರೆ, ಉತ್ತಮವಾದ ಸಮಯ ಬೇಕಂದರೆ, ಶುಭ ಫಲಗಳಿಗಾಗಿ ಪರಿಹಾರವಾಗಿ ಯಾವ ಪರಿಹಾರ ಮಾಡಬೇಕಂದ್ರೆ, ನೀವು ಗುರುವಾರ ಬಾಳೆ ಮರಕ್ಕೆ ಪೂಜೆ ಮಾಡಬೇಕು. ಗುರುವಾರ ಉದ್ಯಾನವನ ಅಥವಾ ದೇವಸ್ಥಾನದಲ್ಲಿ ಬಾಳೆ ಮತ್ತು ಅರಳಿ ಮರವನ್ನು ನೆಡಬೇಕು. ಮಂಗಳವಾರ ಚಿಕ್ಕ ಮಕ್ಕಳಿಗೆ ಬೆಲ್ಲ ಮತ್ತು ಕಡಲೆ ಪ್ರಸಾದವನ್ನು ವಿತರಿಸಬೇಕು. ಇದು ನಿಮಗೆ ತುಂಬ ಮುಖ್ಯ. ಸೋಮವಾರದ ದಿನ ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡುವುದರಿಂದ ನಿಮಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.